ಎಲ್ರಿಗೂ ನಮಸ್ಕಾರ. ನಾನು ಯಾವ ರೀತಿ gold saving ಮಾಡ್ತೀನಿ ಅಂದರೆ, ವರ್ಷಕ್ಕೊಂದ್ಸಲ gold ಯಾವ ರೀತಿ ತೊಗೊತೀನಿ ಅನ್ನೋದ್ರ ಬಗ್ಗೆ ನಿಮ್ಗೆ ಹೇಳ್ತಾ ಇದ್ದೀನಿ ನಾನು. ಇದು ಬಂದು ನಾನು gold ಇದನ್ನು ಕಟ್ತಾ ಇದ್ದೀನಿ. ಅಂದರೆ ದುಡ್ಡು ಡೈಲಿ ಟೂ ಹಂಡ್ರೆಡ್ ರುಪೀಸ್ ಅಂತ ಅಂತು. ಅದರೊಳಗೆ ನಾನೇನು ಮಾಡಿದ್ದೀನಿ, ನನ್ನ ಮೊಬೈಲ್ನಲ್ಲೇ ಈ ಆ್ಯಪನ್ನು ಸ್ಕೈ gold diamond and ಇಲ್ಲಿದೆ ನೋಡಿ, ಗೋಲ್ಡ್ ಆ್ಯಂಡ್ ಡೈಮಂಡ್ಸ್ ಅಂತ ಒಂದು ಆ್ಯಪ್ ಇದೆ. ಆ ಆ್ಯಪನ್ನು ಡೌನ್ಲೋಡ್ ಮಾಡ್ಕೊಂಡಿದ್ದೀವಿ. ಈ ಇದರ ಬ್ರಾಂಚ್ಗಳು ನೋಡಿ, ಇಲ್ಲೆಲ್ಲ ಮ ಇಲ್ಲೆಲ್ಲ ಮಡಿಕೇರಿಲಿದೆ, ವಿರಾಜಪೇಟೆ, ನೆಲಮಂಗ್ಲ, ಆಮೇಲೆ ಶ್ರೀರಂಗ, ನನಗದು ಗೊತ್ತಾಗ್ತಾ ಇಲ್ಲ. ಅದು ಎಲ್ಲ ತುಂಬ ಒಂದು ನಾಲ್ಕೈದು ಐದಾರು ಬ್ರಾಂಚ್ಗಳಿದ್ದಾವೆ. ಇದು ಬಂದು ಫಿಲಮ್ ಆ್ಯಕ್ಟ್ರ್ ಧನ್ ಯಾರು ಧನ್ರಾಜ್ ಅಂತನಾ ಅಲ್ಲ, ಅವನ್ ಅವ್ರದ್ದು ಅಂತ ಹೇಳಿದ್ರು. ಹಂಗಾಗಿ ನೆಲಮಂಗ್ಲದಲ್ಲಿ ಈ ಥರ ಅಂಗಡಿ ಯಾವುದೂ ಇರಲಿಲ್ಲ. ಹಂಗಾಗಿ ಧನಂಜಯ್, ಸಾರಿ ಧನಂಜಯ್ ಅವ್ರದ್ದಂತೆ. ನಾನು ನೆಲಮಂಗ್ಲದಲ್ಲಿ ಈ ಥರ ಅಂದರೆ ನಿಮಗೆ ತೋ ನಾನು ವಿಡಿಯೋ ಕ್ಲಿಪ್ ಹಾಕ್ತೀನಿ. ನಿನ್ನೆ ದಿವಸ ನಾವು ಹೋಗಿದ್ವಿ. ಏನಕ್ಕೆ ಹೋಗಿದ್ವಿ ನೋಡಿ, ನೆನ್ನೆ ಕಟ್ಟಿದ್ದೀನಿ, ನೋಡ್ತಾ ಇರ್ಬೋದು. ಚಿನ್ನದ ರೇಟ್ ಅವತ್ತಿನ ರೇಟನ್ನು ಇಲ್ಲಿ ಹೆಂಗೆ ಯಾವ ರೀತಿ ಇನ್ಕ್ಲೂಡ್ ಮಾಡ್ತಾರೆ ಅಂದರೆ, ಇದು ಕಟ್ಟೋದ್ರಿಂದ ಬೆನಿಫಿಟ್ ಏನಪ್ಪ ಅಂತಂದರೆ, ಏನು ಅವ ಎಷ್ಟು ನನಗೆ ಇಲ್ಲಿ ಕೌಂಟ್ ಆಗಿರುತ್ತೆ, ನನ್ನ ಚಿನ್ನ ಎಷ್ಟು ಇಲ್ಲಿ ಆಗಿದೆ ಅಂತ ನೋಡಿ. ನಾನು ಇದುವರೆಗೂ ಕಟ್ಟಿರೋದು ಏಳ್ನೂರ ಎಂಬತ್ನಾಲ್ಕು ಮಿಲಿ ಆಗಿದೆ, ಅಂದರೆ ಒಂದು ಗ್ರಾಮ್ ಆಗಿಲ್ಲ ಇನ್ನು ಅಷ್ಟಾಗಿದೆ. ಇಷ್ಟನ್ನು ಕಟ್ಕೊಂಬಂದಿರೋದಕ್ಕೆ ಅಂದರೆ ನಾನು ಕೊಟ್ಟಿರೋದು ಕ್ಯಾಶ್ ಬಂದು ಎರಡು ಎರಡು ಒಂದು ಮೂರು ಐದು ಐದು ಸಾವಿರದ ಇನ್ನೂರು ರೂಪಾಯಿಯನ್ನು ಕೊಟ್ಟಿದ್ದೀನಿ. ಅದಕ್ಕೆ ನನಗೆ ಸಿಕ್ಕಿರೋದು ಏಳ್ನೂರ ಎಂಬತ್ನಾಲ್ಕು ಮಿಲಿ, ಅಂದರೆ ಗ್ರಾಮು ಟೋಟಲ್ ಅವತ್ತಿಂದ ಅವತ್ತು ಅಷ್ಟಷ್ಟಕ್ಕೆ ಅಷ್ಟಷ್ಟು ನನಗೆ ಸಿಗ್ತಾ ಬಂತು. ಇಲ್ಲಿ ವೇರಿಯೇಷನ್ ಆಗೋದ್ರಿಂದ ಇಲ್ಲೂ ಕೂಡ ವೇರಿಯೇಷನ್ ಆಗುತ್ತೆ. ಸೈನ್ ಅವ್ರದ್ದು ಹಾಕಿದ್ದಾರೆ, ಕ್ಯಾಶ್ ನಾನು ಕೊಟ್ಟಿರೋದು, ರೇಟು ಮತ್ತು ಡೇಟು ಕೊಟ್ಟಿರ್ತಾರೆ. ನಾನು ಒಂದು ಜುಮ್ಕ ನೋಡ್ಕೊಂಬಂದಿದ್ದೀನಿ, ಅದನ್ನು ತಗೊಳ್ಳೋಣ ಅಂದ್ಬಿಟ್ಟು. ಹನ್ನೊಂದು ಗ್ರಾಮ್ ಏನೋ ಇದೆ. ಈ ಥರ ಹಾಕಿದಾಗ ನಮಗೆ ವೇಸ್ಟೇಜ್ ಮತ್ತು ಕೂಲಿ ಎರಡೂ ಬ ಝೀರೋ ಮೇಕಿಂಗ್ ಚಾರ್ಜ್, ಅಂದರೆ ಯಾವುದು ತೆಗಿಯಲ್ಲ ಅಲ್ಲಿ. ಆ ರೇಟ್ ಏನಿರುತ್ತೋ ಅಷ್ಟೇ ರೇಟ್ಗೆ ಹಾಕ್ಕೊಡ್ತಾರಂತೆ. ನಾವು ಈ ಥರ ಇದನ್ನು ಹಾಕಿದಾಗ, ಚೀಟಿಯನ್ನು ಹಾಕಿದಾಗ ಅಲ್ಲಿ ಎಷ್ಟಿದೆಯೋ ಗ್ರಾಮ್ಗೆ, ಹತ್ತು ಗ್ರಾಮ್ಗೆ ಈಗ ಆರು ಸಾವಿರದ ಆರುನೂರು ಆರು ಸಾವಿರದ ಆರುನೂರ ಇಪ್ಪತ್ತಿದ್ರೆ ಅಷ್ಟೇ ಹಾಕ್ಕೊಂಡು ಹನ್ನೊಂದು ಗ್ರಾಮ್ಗೆ ಕೊಡ್ತಾರೆ. ಯಾಕಂದರೆ ನಾವು ಮೊದಲೇ ಕಟ್ಟಿರೋದ್ರಿಂದ. ಮತ್ತು ಹನ್ನೊಂದು ತಿಂಗಳ ಸ್ಕೀಮ್ ಇದು. ನಾನು ಇದನ್ನು ಏನು ಈಗ ಹನ್ನೊಂದು ತಿಂಗಳ ತನಕ ಸ್ಟಾಪ್ ಮಾಡ್ತೀನಿ ಅದೆಲ್ಲ ಇಲ್ಲ. ಹತ್ತು ಗ್ರಾಮ್ ಹನ್ನೊಂದು ಗ್ರಾಮ್ ಆಗೋವರೆಗೂ ನಾನು ಇಲ್ಲಿ ಕಟ್ಕೊಂಡು ಹೋಗ್ತೀನಿ. ಆಮೇಲೆ ನಾನು ಅದು ಜುಮ್ಕವನ್ನು ತೊಗೊತೀನಿ. ಆವಾಗ ನಮಗೆ ವರ್ತ್ ಅನಿಸುತ್ತೆ. ಇದ್ದಾಗಿದ್ದಾಗ ನಾನು ಡೈಲಿ ಕಟ್ಟಿಲ್ಲ, ಅಬ್ಸರ್ವ್ ಮಾಡ್ಬೋದು. ಬೇರೆ ಬೇರೆ ಡೇಟಲ್ಲಿ ನನ್ನ ಹತ್ರ ಯಾವಾಗ ಇರುತ್ತೋ ಅವಾಗ ಹೋಗಿ ಹೋಗಿ ಕಟ್ಕೊಂಬಂದಿದ್ದೀನಿ. ಈ ಥರ ಒಂದು ತಿಂಗಳಲ್ಲಿ ನಾನು ಕೂಡಿಸಿರೋದು ಏಳ್ನೂರ ಐವತ್ತು ಮಿಲಿ ಅಂತ ಅಂದರೆ, ನಾನು ಆರಾಮಾಗಿ ಒಂದು ವರ್ಷದಲ್ಲಿ ಆರಾಮಾಗಿ ನಾನು ಏನು ಅಂದ್ಕೊಂಡಿದ್ದೀನಿ, ಆ gold ಜುಮ್ಕವನ್ನು ತೊಗೊಬೋದು. ಹತ್ತು ಗ್ರಾಮ್ ಹನ್ನೊಂದು ಗ್ರಾಮ್ ತುಂಬ ಜಾಸ್ತಿ ಎಲ್ಲ ಕೂಡ್ಸೋಕ್ಕಾಗಲ್ಲ. ಇವಾಗ ತುಂಬ ರೇಟ್ ಇರೋದ್ರಿಂದ ನಾವು ಕಷ್ಟ ಆಗುತ್ತೆ. ನಿಮ್ಗೆ ಅನ್ಕೊಬೋದು, ನಾನು ಇವತ್ತೇ ಅಲ್ಲ, ನಾನು ಆರುನೂರು ರೂಪಾಯಿ ಗ್ರಾಮ್ ಇದ್ದಾಗಿಂದಲೂ ಸೇಮ್ ಮೆಥಡನ್ನು ಫಾಲೋ ಮಾಡ್ತಾ ಇದ್ದೀನಿ. ಚಿಕ್ಕ ಚಿಕ್ಕದೇ ನಾನು ತೊಗೊತಾ ಇದ್ದಿದ್ದು, ತುಂಬ ದೊಡ್ಡದೆಲ್ಲ ತೊಗೊತಾ ಇರಲಿಲ್ಲ, ಆ ಚಿಕ್ಕದು. ಮತ್ತು ನೋಡಿ, ನಾನು ಈ ಮನೆ ಕಟ್ಟಿದಾಗ ತೆಗೆದುಕೊಂಡಿದ್ದಿದ್ದು ಫೋರ್ ಗ್ರಾಮ್ಸ್ ಇದೆ ಇದು. ಏನೋ ಡಿಸೈನ್ಸ್ ಇಷ್ಟ ಆಯಿತು ಅಂತ ತೊಗೊಂಡೆ. ಆವಾಗ ಬಂದು ಒಂದು ಗ್ರಾಮ್ ಬಂದು ಎರಡು ಸಾವಿರ ಅಥವಾ ಮೂರು ಸಾವಿರ ಚಿಲ್ಲರೆ ಏನೋ ಇತ್ತು, ಹನ್ನೊಂದು ಸಾವಿರ ಏನೋ ಬಿದ್ದಿತ್ತಷ್ಟೇ ನಾಲ್ಕು ಗ್ರಾಮ್ಗೆ. ಆ ಥರ ಏನು ಚಿಕ್ಕದೇ ಆಗಿರ್ಬೋದು. ನೆನ್ನೆ ನೋಡಿದೆ, ನನಗೆ ರೋಸ್ gold ಅಂತ ಇಷ್ಟ ಆಯಿತು. ಇದು ಒಂದು ಗ್ರಾಮು ನೋಡಿ ಎಷ್ಟು ಪುಟ್ಟದಾಗಿದೆ ರೋಸ್ gold, ಏಯ್ಟೀನ್ ಕ್ಯಾರೆಟ್. ಮತ್ತು ಇನ್ನೊಂದು ಹೇಳ್ತೀನಿ, ಇದು ಏಯ್ಟೀನ್ ಕ್ಯಾರೆಟು ಸ್ವಲ್ಪ ಗಟ್ಟಿ ಇರುತ್ತೆ ಅಂದರು. ಓಕೆ, ನನ್ನ ಹತ್ರ ಒಂದು ರೋಸ್ gold ಇರಲಿಲ್ಲ, ಹಂಗಾಗಿ ಇರಲಿ ಬಿಡು ಪರವಾಗಿಲ್ಲ ಅಂತ ಒಂದು ಎತ್ಕೊಂಬಂದೆ. ಇದಕ್ಕೆ ನಾನು ಪೇ ಮಾಡಿದ್ದು ಒಂಬತ್ತು ಸಾವಿರ. ಒಂದು ಗ್ರಾಮ್ ಒಂದೂವರೆ ಗ್ರಾಮ ಏನೋ ಇದೆ ಇದು. ಇದಕ್ಕೆ ನಾನು ಪೇ ಮಾಡಿದ್ದು ಒಂಬತ್ತು ಸಾವಿರ. ಬಿಲ್ಲು ನಾನು ಮರ್ತು ಬಂದಿದ್ದೀನಿ, ಅಲ್ಲೇ ಇದೆ, ತೊಗೊಂಬರ್ತೀನಿ, ಅಂಗಡಿಲೇ ಇದೆ. ನಾನು ಇದನ್ನು ಕಟ್ತೀನಲ್ವಾ, ಅಲ್ಲಿ ಇಸ್ಕೊಂಬರ್ತೀನಿ. ನೆನ್ನೆ ಮರ್ತುಬಿಟ್ಟೆ ನಾನು, ಲೇಟ್ ಆಯಿತು ಅಂತ ಬಂದುಬಿಟ್ಟೆ. ಈಗ ಫುಲ್ಲು ಅಂಗಡಿದು ನಾನು ಇದನ್ನು ತೋರಿಸ್ತೀನಿ ನೋಡಿ. ನಿಮ್ಗೆ ಏನಾದರೂ ಅಕಸ್ಮಾತು ಲೈಟ್ ವೆಯ್ಟ್ ಜ್ಯುವೆಲರಿ ರಿಂಗ್ಸ್ಗಳಾಗಿರ್ಬೋದು, rose gold, yellow gold, black ಏನು ಮೆಟ್ ಬ್ಲ್ಯಾಕ್ ಕಲರು ಆ್ಯಂಟಿಕ್ ಪೀಸ್, ಮತ್ತು ಎಲ್ ಇದ್ರದ್ದು ಆ್ಯಂಟಿಕ್ಕು ಕೇಸರಿ ಕಲರ್ ಇರುತ್ತಲ್ಲ ಯಾವುದದು, ಆ ಥರದ್ದೆಲ್ಲ ಆ್ಯಂಟಿಕ್, ಕೆಂಪು ಕಲರೆಲ್ಲ ಆ್ಯಂಟಿಕ್ ಇರುತ್ತಲ್ಲ, ಎಲ್ಲ ಥರದ್ದು ಇದೆ. ನಾನು ಒಂದು ಕ್ಲಿಪ್ ಹಾಕ್ತೀನಿ ನೋಡಿ. ಅಕಸ್ಮಾತ್ ನಿಮ್ಗೆ ಏನಾದರೂ ಬೇಕು ಅಂದರೆ ಲೈಟ್ ವೆಯ್ಟ್ ಜ್ಯುವೆಲರಿದು ಮಾಡಿ ನೆಲಮಂಗ್ಲ ಸುತ್ತಮುತ್ತ ಇರೋರು ಬಂದು ಆರಾಮಾಗಿ ತೊಗೊಂಡೋಗ್ಬೋದು, ತೊಂದರೆ ಇಲ್ಲ. ಅಕಸ್ಮಾತ್ ಹೋಗಿ ಕೇಳಿ, ನಾನು ಅದೇ ಅಂದೆ, ನನಗೊಂದು ಸ್ವಲ್ಪ ಕನ್ಸೆಷನ್, ಅವ್ರ ಬಿಲ್ಲು ಬಂದು ಟೆನ್ ತೌಸಂಡ್ ಮಾಡಿದ್ರು, ಇದಕ್ಕೆ ಕನ್ಸೆಷನ್ ಹಾಕಿ ಒಂಬತ್ತು ಸಾವಿರಕ್ಕೆ ಹಾಕ್ಕೊಟ್ರು. ನೀವು ಹೋಗಿ ಕೇಳಿ, ಹಾಕ್ಕೊಡ್ ಹಾಕ್ಕೊಡ್ತೀನಿ ಅಂತ ಅಂದರು. ಹೋಗಿ ಕೇಳಿ, ನಿಮಗೂ ಒಂದು ಸ್ವಲ್ಪ ಕನ್ಸೆಷನ್ ಕೊಡುತ್ತೆ. ಇದು ಯಾವುದೇ ಪ್ರಮೋಷನ್ ವಿಡಿಯೋ ಅಲ್ಲ, ಮೊದಲೇ ಹೇಳ್ತಿದ್ದೀನಿ. ನನಗೆ ತೊಗೊಬೇಕಿತ್ತು, ನಾನು ಇದನ್ನು ಅಮೌಂಟ್ ಕಟ್ಟಬೇಕಿತ್ತು, ಹೋದೆ. ನಾನು ಮತ್ತೆ ಇನ್ನೊಂದು ಹೇಳಬೇಕು, ನಮ್ಮ ಮನೆಯವರು ಹತ್ತು ಸಾವಿರ ರೂಪಾಯಿ ಕೊಟ್ಟಿದ್ದರು, ಅದರಲ್ಲಿ ನಾನು ಎತ್ಕೊಂಬಂದೆ ಅಷ್ಟೇನೆ. ಏನೋ ಡಿಫ್ರೆಂಟಾಗಿತ್ತು ಫ್ರೆಂಡ್ಸ್, ಅದಕ್ಕೆ ಎತ್ಕೊಂಬಂದಿದ್ದೀನಿ. ಮತ್ತು ಡೈಲಿ ವೇರ್ಗೆ ಅಂದ್ಬಿಟ್ಟು ಹಾಕ್ಕೊಂಡಿದ್ದೀನಿ. ಮುರಿದೋದ್ರೆ ಎಕ್ಸ್ಚೇಂಜ್ ಮಾಡಿದ್ರೆ ಆಯಿತು, ತೊಂದರೆ ಇಲ್ಲ. ಹಂಗಾಗಿ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ, ನಾನು ಯಾವ ರೀತಿ ಸೇವಿಂಗ್ ಮಾಡ್ತೀನಿ ಅನ್ನೋದನ್ನು ನಿಮ್ಗೆ ಹೇಳಿದ್ದೀನಿ. ಇದು ಬಂದು ನಾನು ಸೇವಿಂಗ್ ಮಾಡ್ತಾ ಇರೋದು. ಇನ್ನು ಬೇರೆ ಸೇವಿಂಗ್ಸ್ ನಮ್ಮ ಯಜಮಾನ್ರು ಮತ್ತು ನನ್ನ ಮಗ ಬೇರೆ gold ಇದನ್ನು ಕಟ್ತಾರೆ, ಅದರಲ್ಲಿ ಬೇರೆ ಬರುತ್ತೆ ಅದು.
ನೀವು ಆ ಥರ ಬೇಕಾದರೆ ಕಟ್ಟಿ ಮಾಡ್ಕೊಳ್ಳಿ, ತೊಂದರೆ ಇಲ್ಲ. ನಿಮ್ಮ ಕೈಲಿ ಎಷ್ಟಾಗುತ್ತೋ ತಿ ವರ್ಷ ಅಕಸ್ಮಾತ್ ತಿಂಗ್ಳಿಗೆ ಎರಡು ಸಾವಿರ ಬೇಕಾದ್ರೂ ಕಟ್, ಎಷ್ಟು ಬೇಕಾದ್ರೂ ಕಟ್ ಕಟ್ಕೊಬೋದು ಫ್ರೆಂಡ್ಸ್. ನೀವು ಏನು ಇಷ್ಟೇ ಕಟ್ಟಬೇಕು ಅಷ್ಟೇ ಕಟ್ಟಬೇಕು ಅಂತ ಏನಿಲ್ಲ, ನಿಮ್ಗೆ ಎಷ್ಟಾಗುತ್ತೋ ಅಷ್ಟು ಕಟ್ಕೊಳ್ಳಿ. ನೂರು ಕಟ್ಕೊಳ್ಳಿ ಅಥವಾ ಒಂದು ಸಾವಿರ ಮಿನಿಮಮ್ ಒಂದು ಐ ಐನೂರು ಅಂತೆ, ಸಾರಿ ತಿಂಗ್ಳಿಗೆ ಐನೂರು ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ. ತಿಂಗ್ಳಿಗೆ ಐನೂರು ರೂಪಾಯಿ ಸಿಲ್ವರ್ ಐಟಮ್ಸ್ ಎಲ್ಲ ತೊಗೊಬೋದು ಅಂದರೆ ಐನೂರು ರೂಪಾಯಿ ಕಟ್ಕೊಳ್ಳಿ. ತೊಂದರೆ ನಿಮ್ಮ ಹತ್ರ ಎಷ್ಟು ಆಗುತ್ತೋ ಅಷ್ಟನ್ನು ದಯವಿಟ್ಟು ಸೇವಿಂಗ್ಸ್ ಮಾಡಿ. ಯಾಕಂದರೆ ಆರುನೂರು ರೂಪಾಯಿ ಇತ್ತು ಒಂದು ಗ್ರಾಮ್ಗೆ. ನಾನು ನಾನು ಪರ್ಚೇಸ್ ಮಾಡಿರೋದು ಸುಮಾರು ಪರ್ಚೇಸ್ ಮಾಡಿದ್ದೀನಿ ಫ್ರೆಂಡ್ಸ್ ಆರುನೂರು ರೂಪಾಯಿಗೆ. ಅಂದರೆ ಚಿಕ್ಕ ಚಿಕ್ಕದು, ನೀವು ಅನ್ಕೊಬೋದು ದೊಡ್ಡ ದೊಡ್ಡದು ಅಂತ, ಖಂಡಿತವಾಗ್ಲಿಲ್ಲ, ಚಿಕ್ಕ ಚಿಕ್ಕದು ತಗೊತಾ ಇದ್ದೆ ನಾನು. ಬಟ್ಟೆ ಹೊಲ್ದು ಸೇವಿಂಗ್ಸ್ ಏನು ಮಾಡಿದ್ದೆ ಅದರೊಳಗೆ ಎರಡು ಸಾವಿರ ಮೂರು ಸಾವಿರ ಈ ಥರ ಕೂಡಿಟ್ಕೊಂಡು ನಾನು ತೊಗೊತಾ ಇದ್ದಿದ್ದು ಏನಪ್ಪ ಅಂದರೆ ಓಲೆಗಳು, ಉಂಗುರಗಳು ಅಷ್ಟೇನೆ, ಇನ್ನೇನು ತೊಗೊತಾ ಇರಲಿಲ್ಲ. ದೊಡ್ಡದೆಲ್ಲ ತೊಗೊಳಕ್ಕೆ ಆಗ್ತಾ ಇರಲಿಲ್ಲ ಅವಾಗೆಲ್ಲ. ಮೂವತ್ತು ರೂಪಾಯಿ ನಲ್ವತ್ತು ರೂಪಾಯಿ ಕೊಡ್ತಾಯಿದ್ರು ಒಂದು ಬ್ಲೌಸ್ಗೆ. ಹಂಗಾಗಿ ಅರವತ್ತು ರೂಪಾಯಿ ಇತ್ತು ಅನಿಸುತ್ತೆ, ಅರವತ್ತು ರೂಪಾಯಿ ಇತ್ತು. ಹಂಗಾಗಿ ನಾನೇನು ಮಾಡೋಕ್ಕೆ ಅಷ್ಟೇ ಸೇವಿಂಗ್ಸ್ ಮಾಡೋಕ್ಕಾಗ್ತಾ ಇದ್ದಿದ್ದು. ಅಷ್ಟರೊಳಗೆ ನಾನು ಏನು ಮಾಡ್ಬೋದು ಅದನ್ನು ಮಾಡ್ಕೊಂಡಿದ್ದೀನಿ ನಾನು. ಏನು ತುಂಬ ಹೆವಿ ಎಲ್ಲರೂ ಹೇಳ್ತಾರಲ್ಲ ಹೆವಿ ಅಂತ, ಆ ಥರ ಏನಿಲ್ಲ. ಸಿಂಪಲ್ಲಾಗಿ ನನಗೇನು ನನಗೆ ಎಷ್ಟು ಬೇಕೋ ಅಷ್ಟನ್ನು ನಾನು ತೊಗೊಂಡಿದ್ದೀನಿ. ನೀವು ಕೂಡ ಸೇವಿಂಗ್ಸನ್ನು ಮಾಡಿ. ಈಗ ಕ್ಲಿಪ್ ಹಾಕ್ತೀನಿ ನೋಡಿ, ನಿಮಗೆ ಗೊತ್ತಾಗುತ್ತೆ. ಮೊಬೈಲು ಈ ಕಡೆದನ್ನ ಒಂದು ಸ್ವಲ್ಪ ರೈಟ್ ಹ್ಯಾಂಡ್ನ ಒಂದು ಸ್ವಲ್ಪ ಮುಂದಕ್ಕೆ ಪಾಸ್ ಮಾಡಿ ನೀವು. ಒಂದು ನಿಮಿಷ ಇರಿ, ಹಿಂಗೆ ಮಾಡಿ, ಯಾವಾಗ ಕರೆಕ್ಟಾಗಿ ಬರುತ್ತೆ ನೋಡಿ ಈಗ. ಸೇಮ್ ಚಂದು, ಓ ಓಕೆ ಓಕೆ ಮಾಡಿ ಚಂದು.
ಓಕೆನಾ ಮೇಡಮ್?
ಇದು ನೋಡು ಸೇಮ್ ಇದು, ಇದು ಆಂಟಿಕಲ್ ಐತೆ, ಇದು ಯೆಲ್ಲೋ ಗೋಲ್ಡು, ಇದು ಸೇಮ್ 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 ನೋಡಿ. ಇದು ಇದು ಆಂಟಿಕ್ಕು, ಇದು ಮೇಲ್ಗಡೆ ಇರೋದು ಕಡಿಮೆ ಬಿಲ್ ಹಾಕ್ಸಿದ್ರಾ?
ಚಿಕ್ಕಣ್ಣನನ್ನು ಕರೆದಿದ್ದಾರೆ.
ಆ ಬ್ಯಾಗ್ ನಿಂಗೆ ಕೊಟ್ಟನ? ಎಷ್ಟು ಎಷ್ಟಿದೆ ಅದು?
ಚಿಕ್ಕಣ್ಣಲ್ಲಿ ಅಡುಗೆ ಗೊತ್ತಿಲ್ಲ ಅಂತ ಊಟಕ್ಕೆ ಕರೆದಿದ್ರು ಹೋಗಿದ್ದು. ಅವ್ರೇನೋ ಪಾರ್ಟಿ ಕರೆದಿರೋದು, ಪಾರ್ಟಿ ಬಂದ. ಆದ್ರೆ ಈ ಟೈಗರ್ ಪ್ರಭಾಕರ್ ಮಗನ ತಮ್ಮ ದೋಸ್ತ ಅಂತ ಇಲ್ಲ, ಅವ್ರಿಗೆ ಯಾರು ಹೆದರಿಕೆ ಬಂದಿಲ್ಲ ಅಂತ.
ಅವನಿಗೆ ಟೈಗರ್ ಪ್ರಭಾಕರ್ ಅಂತ ಹೆಸರು? ಅದು ಇದು ಹಿಂಗೆ ಅಪರ ಅಪರ ಯಾವುದು ಅದು? ಪ್ರಭಾಕರ್ ಹೆಸರು ಅದೇ. ಏನಕ್ಕೆ ಅವನಿಗೆ
ಟೈಗರ್ನ ಎರಡೇನೋ ಹಿಡ್ದಾಕಿದ್ದಾನೆ.
ಸರ್ ಸುಮ್ಮನೆ ಬಂಡಲ್ ಅವ ಫಿಲ್ಮ್ ನಿಮ್ಗೆ
ಏಡ್ಸ್ ಆಗಿದೆ ಅವನು. ಅವನು ಹೇಳೋದ್ ಕೇಳ್ತಾರೆ, ಏಡ್ಸ್ ಆಗಿದೆ.
ಚೂರು ಜಾಗ ಲಕ್ಷ್ಮಿ.
ಟೈಗರ್ ಹಿಡಿದು ಅಂತ ಅವ್ನು ಅವ್ನು ಹೇಳೋ ಥರ ಕೇಳ್ತದೆ.
ಸರ್ ಅವನ
ಹಾಂ.
ನಾಯಿ ಸಾಕುದ್ರೆ ನಾಯಿ ಪ್ರಭಾಕರ್ ಅಂತ. ಕರಡಿತ್ತು, ಒಂದು ಜಿಂಕೆ.
ಟೈಗರ್ ಏಡ್ಸ್ ಆಗಿ
ಒಂದು ಇದು ಗೊರಿಲ್ಲ ಮತ್ತು ಕರಡಿ ಬೇರೆ ಬೇರೆ ಇದೆಲ್ಲ ಆಗ್ತಾ ಇತ್ತು. ನಾನು ಅದ್ರ ಜೊತೆ ಫೈಟ್, ಚಿಕನ್ ಜೊತೆ ಫೈಟ್, ಗೊರಿಲ್ಲ ಜೊತೆ ಫೈಟ್ ಮಾಡೋದು. ನಾನು ಹಂಗೆ ಫೈಟರ್ ಆಗಿ.
ಜಿಂಕೆ ಜೊತೆ, ಕರಡಿ ಜೊತೆ.
ಇಲ್ಲ, ಗೊರಿಲ್ಲ.
ಯಾವ್ದೊಂದು ಸೇಮ್ ಅದೇ ರೀತಿ ಆಗಿದೆ.